ಹಾವೇರಿಯ ಹಾನಗಲ್ನಲ್ಲಿ ಹಾಡಹಗಲೇ ಕಳ್ಳತನ ನಡೆದಿರುವಂಥದ್ದು. ದಂಪತಿ ಕಣ್ಣಿಗೆ ಮಣ್ಣೆರಚಿ ಹಾಡಹಗಲೇ ಕಳ್ಳತನವನ್ನು ಮಾಡಿದ್ದಾರೆ. ಹಾನಗಲ್ ತಾಲೂಕಿನ ಹವಡಗಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ಬೈಕ್ನಲ್ಲಿ ತೆರಳ್ತಾ ಇದ್ದಂತಹ ಮಹಿಳೆಯ ಮಾಂಗಲ್ಯ ಸರವನ್ನ ಕಳ್ಳತನ ಮಾಡಿದ್ದಾರೆ. ಮಹಿಳೆಯ ಕುತ್ತಿಗೆಗೆ ಕೈ ಹಾಕಿ ಮಾಂಗಲ್ಯವನ್ನ ಕಿತ್ತು ಪರಾರಿಯಾಗಿದ್ದಾರೆ. ಬೈಕ್ನಲ್ಲಿ ಮುಖಕ್ಕೆ ಮಾಸ್ಕ್ ಧರಿಸಿಕೊಂಡು ಕೃತ್ಯವನ್ನ ಎಸಗಿರುವಂಥದ್ದು. ದಂಪತಿಗಳ ಬೈಕ್ಗಳನ್ನ ಹಾವಡಗಿ ಮಾರ್ಗದ ರಸ್ತೆಯಲ್ಲಿ ಹಿಂಬಾಲಿಸಿಕೊಂಡು ಹೋಗಿರ್ತಾರೆ. ದಂಪತಿಗಳ ಬೈಕನ್ನ ಓವರ್ಟೇಕ್ ಮಾಡಿ ಸ್ವಲ್ಪ ದೂರ ಹೋಗಿ ತಮ್ಮ ಬೈಕನ್ನ ನಿಲ್ಲಿಸಿದ್ದಾರೆ. ನಂತರ ಹಿಂದೆ ಕುಳಿತಿದ್ದಂತಹ ವ್ಯಕ್ತಿಯೊಬ್ಬ ಬೈಕ್ನಿಂದ ಇಳಿದು ತನ್ನ ಕೈ ಮುಷ್ಟಿಯಲ್ಲಿ ಮಣ್ಣನ್ನು ತೆಗೆದುಕೊಂಡು ಕಣ್ಣಿಗೆ ಎರಚಿ ಮಾಂಗಲ್ಯ ಸರವನ್ನ ಕದಿಯೋದಕ್ಕೆ ಮುಂದಾಗಿರುವಂಥದ್ದು. ದಂಪತಿ ಕಣ್ಣಿಗೆ ಮಣ್ಣೆರಚಿ ಹಾಡ ಹಗಳೆ ಕಳ್ಳರು ಕೈಚಳಕವನ್ನ ತೋರಿಸಿದ್ದಾರೆ. ಹಾನಗಲ್ ತಾಲೂಕಿನ ಹಾವಣಗಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ನಿರ್ಜನ ಪ್ರದೇಶ, ಅಲ್ಲಿ ಕಳ್ಳತನವನ್ನ ಎಸಗಿದ್ದಾರೆ.
ಆಯ್ತು ಬಿಡು, ಚಲೋನ ಆತು.